ನಾವು ಕೆಲವೊಂದು ವಿಚಾರಗಳು ನಿಮ್ಮಲ್ಲಿ ಹಂಚ್ಕೋಬೇಕಾಗಿದೆ. ಅದೇನೆಂದರೆ, ಈ ಫೇಸ್ಬುಕ್ನಲ್ಲಿ ಕೆಲವು ವಿಚಾರಗಳು ಬರ್ತಾ ಇದ್ದಾವೆ ಪದೇ ಪದೇ. ನಾವು ದರ್ಶನ ಹತ್ರ ಹೋಗಿದ್ವಿ, ಅವ್ರು ನಮ್ಮ ಹತ್ರ ಬಂದಾರೆ, ನಾವು ಅದ್ಯಾವುದೋ ಶೆಡ್ಡಿಗೆ ಹೋಗಿದ್ವಿ, ಆಮೇಲೆ ಅವರೇನು ನಮಗೆ ಕೊಟ್ಟರು, ನಾವೇನೋ ಇಸ್ಕೊಂಡಿಂತೀವಿ, ಎಲ್ಲ ಮಾಧ್ಯಮದಲ್ಲಿ ಬರ್ತಾರೆ. ನಾವು ಅದ್ರ ಬಗ್ಗೆ ಲಕ್ಷ್ಯ ಕೊಟ್ಟಿರಲಿಲ್ಲ, ಬಿಟ್ಬಿಟ್ಟಿದ್ವಿ. ಆದರೆ ನಮಗೆ ಭಾಳಷ್ಟು ಜನ ಫೋನ್ ಮಾಡಿ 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 ನಮಗೆ ನಿಜ ಅನ್ನೋ ಒಂದು ರೀತಿಯಿಂದ ಎಲ್ಲ ಕಡೆ ಅದು ಹಬ್ಬಿಟ್ಟಿದೆ. ಅದರಿಂದಾಗಿ ನಿಮ್ಮನ್ನು ನಾವು ಕರೆದು ನಾವು ಮಾತಾಡೋ ಪರಿಸ್ಥಿತಿ ಬಂದಿದೆ. ನಾವು ನಮ್ಮ ನಾವು ಯಾರು ಅವ್ರನ್ನ ಭೇಟಿ ಮಾಡೋಕ್ಕೆ ಹೋಗಿಲ್ಲ, ಅವರು ನಮ್ಮನ್ನು ಭೇಟಿ ಮಾಡಿಲ್ಲ. ಮೊದಲೇ ನಾವು ಯಾರು ಹತ್ರ ಹತ್ತು ಪೈಸೆ ಇಸ್ಕೊಂಡಿಲ್ಲ, ಅವ್ರು ಯಾರು ಬಂದು ನಮಗೆ ಕೊಡೋಕ್ಕೂ ಬಂದಿಲ್ಲ, ನಾವು ಕೇಳೇ ಇಲ್ಲ. ಆಮೇಲೆ ಅದೇನೋ ಕಾರ್ ಬುಕ್ ಮಾಡೀವಿ ಅಂತಂದೇನೋ ಬಂತು. ನಾವು ಹಳೇ ಕಾರ್, ಹಳೇ ಸ್ಕೂಟ್ರ್ ರಿಪೇರಿ ಮಾಡೋಕೆ ದಿಕ್ಕಿಲ್ಲ ನಮಗೆ, ನಾವು ಕಾರ್ ಬುಕ್ ಮಾಡೀವಿ ಅಂತೇವೆ. ಈ ಥರ ಒಂಥರ ಈ ಫೇಸ್ಬುಕ್ಕೋ ಅಥವಾ ಫೇಕ್ ಬುಕ್ಕೋ ಗೊತ್ತಿಲ್ಲ. ಇದು ಇದು ನಮಗೆ ಭಾಳಷ್ಟು ನೋವು ತರ್ತಾ ಇದೆ. ಅದರಿಂದ ನಾವು ಆ ಫೇಸ್ಬುಕ್ ಏನು ಬರೀತಾರೆ ಅವ್ರ ವಿಘ್ನ ಸಂತೋಷಗಳಿಗೆ ಕೈ ಮುಗಿದು ಕೇಳ್ತಿದ್ವಿ, ಇಂಥದನ್ನು ದಯಮಾಡಿ ಹಾಕಬೇಡ್ರಿ. ನಾವಷ್ಟು ಸಾಕಷ್ಟು ನೊಂದಿದ್ದೀವಿ. ಏನೋ ಸುಧಾರಣೆ ಅಷ್ಟರಲ್ಲಿ ಮತ್ತೆ ಮತ್ತೆ ಕೆದಕಿ ಕೆದಕಿ ನಮ್ಮನ್ನು ನೋವಿಗೆ ಮಾಡಬಾರ್ದು ಅಂತ ಅವ್ರ ಕೈ ಕೈ ಮುಗಿದು ಕೇಳ್ಕೊಳ್ತೀವಿ. ಇದೊಂದು ವಿಚಾರ ತಾವು ಎಲ್ಲರಿಗೂ ತಮ್ಮ ಮುಖಾಂತರ ಎಲ್ಲರಿಗೂ ಕರ್ನಾಟಕ ಜನತೆಗೆ ನಾನು ನಾವು ಯಾವುದು ಆ ಥರ ಮಾಡೋಕ್ಕೆ ಹೋಗಿಲ್ಲ ಅನ್ನೋ ಒಂದು ಒಂದು ಮನವಿಯನ್ನು ನಾವು ಮಾಡ್ತಾ ಇದ್ದೀವಿ. ಆನಂತರ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಒಂದು ಅಪೀಲ್ ಮೆಮೊ ಏನೋ ಆಗ್ತೈತಿ ಅಂತಂದು ಹೇಳಿಕೆ ಕೊಟ್ಟಿದೆ. ಅದನ್ನು ನಾವು ಸ್ವಾಗತಿಸ್ತೀವಿ ಮತ್ತು ಸರ್ಕಾರಕ್ಕೆ ಧನ್ಯವಾದನ ತಿಳಿಸ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಕೊನೆ ವಿಚಾರ ಏನಂದರೆ, ನಮಗೆ ದೊಡ್ಡ ಆಘಾತ ಆಗಿದೆ. ನಾವು ಸರ್ಕಾರಕ್ಕೆ ನಾವು ಸೊಸೈಟಿ ಬಗ್ಗೆ ಒಂದು ಸರ್ಕಾರಿ ನೌಕರಿಯನ್ನು, ಕಾಯಂ ನೌಕರಿಯನ್ನು ಕೇಳಿದ್ವಿ. ಅದು ಇಲ್ಲಿವರೆಗೂ ಇತ್ತು. ಆದರೆ ಮೊನ್ನೆ ನಮಗೊಂದು ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಸರ್ಕಾರದಿಂದ ಆ ಥರ ಮಾಡೋಕ್ಕೆ ಅವಕಾಶ ಇಲ್ಲ, ಮಾಡೋಕ್ಕೆ ಬರೋದಿಲ್ಲ ಅಂತಂದು. ಅದು ನಮಗೀಗ ನಮ್ಮ ಸೊಸೆ ಮತ್ತು ನಮ್ಮ ಮೊಮ್ಮಗ ಎಲ್ಲಿ ಬೀದಿ ಪಾಲಾಗ್ತಾನೋ ಅನ್ನೋ ಒಂದು ಭಯ ನಮಗೆ ಕಾಡ್ತಾ ಇದೆ. ಯಾಕಂದರೆ ಯಾವುದೇ ರೀತಿ ಆರ್ಥಿಕ ಸಹಾಯ ಇಲ್ಲದೆ ಅವ್ರನ್ನ ಹೆಂಗೆ ಬೆಳೆಸ್ಬೇಕು, ಏನು ಮಾಡ್ಬೇಕು ಅನ್ನೋದೊಂದು ನಮ್ಗೆ ದೊಡ್ಡ ಚಿಂತೆ ಆಗಿದೆ. ಅದರಿಂದ ಘನ ಸರ್ಕಾರವನ್ನು ಈ ಮೂಲಕ ತಮ್ಮ ಮೂಲಕ ಮತ್ತೊಂದು ಸಲ ಪ್ರಾರ್ಥನೆ ಮಾಡ್ಕೊಳೋದೇನೆಂದರೆ, ಅದನ್ನು ಪುನರ್ ಪರಿಶೀಲನೆ ಮಾಡಿ ನಮ್ಮ ಸೊಸೆಗೆ ಒಂದು ನೌಕರಿ ಕೊಡಬೇಕಂತ ಸರ್ಕಾರವನ್ನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎಷ್ಟು ವಿಚಾರ.
ಈಗ ದರ್ಶನ್ ಅವ್ರು ಹೊರಗೆ ಬಂದ್ರದಿಂದ ಈ ಮಾತು ಬರ್ತಿದ್ದಾವೆ ಹೆಂಗ್ ಸರ್ ಈಗ? ಯಾಕಂತಂದ್ರೆ ಈಗ ಆಲ್ರೆಡಿ ಬೇಲ್ ಮೇಲೆ ಅವರು ಹೊರಗಡೆ ಇದ್ದಾರೆ, ಮೈಸೂರಲ್ಲಿ ಸಂಪರ್ಕ ಮಾಡಿದ್ದಾರೆ, ಮಾಡಿರ್ಬಹುದು, ಈ ತರ ಒಂದು ಊಹಾಪೋಹಗಳು ಇರತಕ್ಕಂಥದ್ದು. ಹೊರಗೆ ಬಂದ್ರೆ ಈ ಪ್ರಶ್ನೆಗಳು ಬರ್ತಿದ್ದಾವೆ ಯಾಕೆ?
ಇಲ್ಲ, ಅದು ಗೊತ್ತಿಲ್ಲ.
ಅದೇನೋ ನಮಗೆ ಗೊತ್ತಿಲ್ಲ, ಆದರೆ ಮಾಧ್ಯಮ ಇವೆಂಥ ಟಿ ವಿ ಮೊಬೈಲ್ನಲ್ಲಿ ಬರ್ತಾ ಇದ್ದಾವಂತ ಭಾಳಷ್ಟು ಜನ ನಮ್ಮ social ಮೀಡಿಯಾದಲ್ಲಿ ಬರ್ತಾ ಇದ್ದಾವಂತ ಎಲ್ಲರೂ ಪ್ರ ಕೇಳ್ತಾ ಇದ್ದಾರೆ.
Social media social media
ಅದಕ್ಕೆ ನಾವು ಸ್ಪಂದ ಇಷ್ಟೇ ಹೇಳೋದು, ನಮ್ಗೆ ಯಾರು ನಾವು ಅವ್ರನ್ನ ಯಾರನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ, ಅವರು ನಮ್ಮನ್ನು ಕಪ ಕಾಂಟ್ಯಾಕ್ಟ್ ಮಾಡಿಲ್ಲ, ನಮ್ಗೆ ಯಾರು ಕೊಟ್ಟಿಲ್ಲ, ನಾವು ಇಸ್ಕೊಂಡಿಲ್ಲ, ಅಷ್ಟು ಮಾತ್ರ ನಾವು ಹೇಳೋದು. ಅದು ಉಳಿದೆಲ್ಲ ಕೋರ್ಟು ಕಚೇರಿ ಬಿಟ್ಟು ವಿಚಾರ. ಆಮೇಲೆ ಮಾಧ್ಯಮದ ಮುಖಾಂತರ ನಾನು ಕಾನೂನು ಪಂಡಿತರನ್ನ ಕೇಳ್ಬೇಕಂತ ಅನ್ಸಿರೋದು ಏನಂದರೆ, ಯಾಕೆ ಇದು ಇದೆಲ್ಲ ಆಗ್ತಾ ಇದೆ ಅಂತಂದು ನನಗೆ ಗೊತ್ತಾಗ್ತಿಲ್ಲ. ಈ ಸೋಷಿಯಲ್ ಮೀಡಿಯಾ ಅಂದ್ರೆ ಏನು, ಇದೇನು ಅಂತಂದು ಏನು ನಮ್ಗೆ ಗೊತ್ತಾಗ್ತಿಲ್ಲ. ಈ ಥರ ಅವ್ರಿಗೆ ಹೆಂಗೆ ನಾವು ಅವ್ರನ್ನ ನಾವೇನಾದ್ರು ಯಾವ ರೀತಿ ಅವ್ರಿಗೆ ಇದು ಮಾಡಬೇಕು ಅಂತ. ಅದಕ್ಕೆ ದಯಮಾಡಿ ಈ ಫೇಸ್ಬುಕ್ ಏನಿದ್ದಾರೆ ಇವ್ರು ಹಾಕ್ತಾರೆ, ಅವ್ರನ್ನ ದಯಮಾಡಿ ಪ್ರಾರ್ಥನೆ ಮಾಡ್ಕೊಂತ ಇಂಥ ಮೆಸೇಜ್ ಹಾಕ್ಬೇಡ್ರಿ, ನಮಗೆ ಭಾಳ ನೋವಾಗುತ್ತೆ, ನಮ್ಗೆ ಇದಾಗುತ್ತೆ ಅಂತ ನಾವು ಅವರನ್ನು ಪ್ರಾರ್ಥನೆ ಮಾಡ್ಕೊತ ಇದ್ದೀವಿ.
ಅವ್ರ ಪರವಾಗಿ ಯಾರಾದ್ರೂ ಸಂಪರ್ಕ ಮಾಡಿದ್ರ ಅಂತ ಆತರ ಈಗ ಇದು ರೂಮರ್ಸ್ ಬರ್ತಿರೋದು, ಬೇರೆ ಯಾರಾದ್ರೂ
ಇಲ್ಲ, ನಮ್ಮನ್ನು ಯಾರು ಸಂಪರ್ಕ ಮಾಡಿಲ್ಲ, ನಮಗೆ ಯಾರು ಗೊತ್ತಿಲ್ಲ, ನಮ್ಮ ಮಾಡಿಲ್ಲ, ನಮಗೆ ಯಾರು ಮಾಡಿಲ್ಲ.
ನೀವು ಯಾರನ್ನ ಸಂಪರ್ಕ ನೀವು ಕೂಡ ಸಂಪರ್ಕ ಮಾಡಕ್ ಹೋಗಿಲ್ಲ.
ಈ ವಿಚಾರವಾಗಿ ದೂರ ಏನಾದರೂ ಸಲ್ಲಿಸ್ತೀರಾ ಸರ್, ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿ ಬರ್ತಾ ಇದೆ ಅಂತ?
ಹಾಂ,
ಇಲ್ಲ, ಅದೇ ನಿಮ್ಮ ಮೂಲಕನೇ ಈಗ ನಾವೇನು ಮನವಿ ಮಾಡ್ತಿದ್ದೀವಲ್ಲ, ಅದೇ ಮುಖ್ಯವಾಗಿ. ಬೇಡ ಅವರು
ನಿಮಿಷ ಮಾತಾಡ್ತಾರೆ ಸರ್,
ಹಾ ಇರ್ಲಿ, ಸುಮ್ಮನೆ ನಾವು ಯಾಕೆ ಅದನ್ನ ಹಾ ಗೊತ್ತಿಲ್ಲ ನಮಗೆ.
ಯಾರಂತ ಗೊತ್ತಿಲ್ಲ, ಆ ಫೇಸ್ಬುಕ್ಕೇ ಗೊತ್ತಿಲ್ಲ ನನಗೆ. ಆ ಫೇಸ್ಬುಕ್ ಅಂದ್ರೇನು, ಫೇಸ್ಬುಕ್ ಅಂದ್ರೆ ಗೊತ್ತಿಲ್ಲ ನಮಗೆ.
ನಮಗೆಲ್ಲ ಏನ್ ಮಾಡಿದಾರೆ ಅಂದ್ರೆ ಎಲ್ಲ ಕಳಿಸ್ತಾ ಇದ್ದಾರೆ.
ಬರ್ತಾ ಇದ್ದಾವೆ ಅದು ಎಲ್ಲರೂ ಫೋನ್ ಮಾಡ್ತಾರೆ ನಮ್ಗೆ, ಪರಿಚಿತರು, ಗೊತ್ತಿದ್ದರು, ಸಂಬಂಧಿಕರು ಅವೆಲ್ಲ ಫೋನ್ ಮಾಡ್ತಾರೆ.
ಇಲ್ಲ.
ಅವಾಗ ನಾವು ಇವ್ರನ್ನೆಲ್ಲ ವಿಚಾರ ಮಾಡಿದ್ರೆ ಹಿಂಗೇನೋ ಬರ್ತಾವಂತ ನನ್ನ ಮಗಳು ಬಂದಾಗ ಎಲ್ಲಿ ತೋರಿಸ್ತಾ ಇದ್ಲು. ಅದ್ರ ಬಗ್ಗೆ ನನಗೇನು ಮಾಹಿತಿನ ಎಳ್ಕಾಳಷ್ಟು ಮಾಹಿತಿ ಇಲ್ಲ. ಅದು ಏನು ಫೇಸ್ಬುಕ್ ಅಂದ್ರೆ ಏನು, ಫೇಕ್ ಏನಂದ್ರೆ ಅದು ಬರ್ತಾ ಇದ್ದಾವಂತೆ, ಅದು ದಯಮಾಡಿ ಅದು ಆಗಬಾರ್ದು ಅಂತ ಅಂತಾರೆ. ಯಾರ ಪುಣ್ಯಾತ್ಮರಿಗೆ ಕೈ ಮುಗಿದು ಆ ರೀತಿ ಮಾಡಬೇಡ್ರಿ, ನಮ್ಗೆ ಬೇಕಾದಷ್ಟು ಸಾಕಷ್ಟು ನೋವಾಗಿದೆ, ಆ ನೋವಿನಲ್ಲಿ ಮತ್ತೆ ಮತ್ತೆ ಗಾಯ ಮಾಡಬೇಡ್ರಿ ಅಂತ ಕೇಳ್ಕೊಂತ ಇದ್ದೆ.
ಹೊರಗ್ ಬಂದಿದ್ದಾರೆ, ಪ್ರಯತ್ನ ಮಾಡೋ ಚಾನ್ಸಸ್ ಜಾಸ್ತಿನೇ ಇದೆ. ಒಂದ್ ವೇಳೆ ಬಂದ್ರೆ ನಿಮ್ಮ ನಿಲುವು ಯಾವ ತರ ಇರುತ್ತೆ?
ಅದು ಅದಕ್ಕೆಲ್ಲ ನಮ್ಮ ಹಿತೈಷಿಗಳಿದ್ದಾರೆ, ಅವರೆಲ್ಲ ಚಿಂತನೆ ಮಾಡ್ತಾರೆ. ನಾನು ವೈಯಕ್ತಿಕವಾಗಿ ಅದು ತೀರ್ಮಾನ ತಗೊಳಂಗಿಲ್ಲ. ನಮ್ಮ ಬಂಧುಗಳಿದ್ದಾರೆ, ಹಿತೈಷಿಗಳಿದ್ದಾರೆ, ಅವ್ರ ತೀರ್ಮಾನ ಮಾಡಿ ಹಂಗೇನಿದ್ರೆ ನಾವು ನಾವು.